ಇದು galaganatha ದೇಗುಲದ ಒಳಗಡೆ ಇರುವಂತಹ ಒಂದು ಹೆಬ್ಬಾಗಿಲಿದು. ಇದು ತುಂಬಾ ಒಂದು ಕಲಾಕೃತಿಯನ್ನು ಒಳಗೊಂಡಿರುವಂತಹ ಹೆಬ್ಬಾಗಿಲಿದು. ಹಿಂದಿನ ಕಾಲದಲ್ಲಿ ಶಿಲಾಯುಗದ ಮಾನವರು ಯಾರಿದ್ರೋ ಅವರು ಈ ಡಾಲ್ಮನ್ಗಳನ್ನು ನಿರ್ಮಿಸಿಕೊಂಡು ಅದ್ರ ಕೆಳಗಡೆ ಬಂದು ಬಿಸಿಲಿನಿಂದ ರಕ್ಷಣೆ ಪಡಿತಿದ್ರು ಅನ್ನೋದು ಕೂಡ ನಾವು ನೋಡಿದ್ದೇವೆ. ಸ್ನೇಹಿತರೆ, ನೀವೀಗ ನೋಡ್ತಿದ್ದೀರಲ್ಲ, ಈ ಸ್ಥಳ ಬಂದು ಗಳಗನಾಥೇಶ್ವರದ ಗುಡಿಗಳ ಸಂಕೀರ್ಣ. ಐಹೊಳೆಯಲ್ಲಿ ಅತಿ ಹೆಚ್ಚಿನ ಗುಡಿಗಳಿರೋದು ಕೂಡ ಇದೇ ಸ್ಥಳದಲ್ಲಿ. ಇಲ್ಲಿ ಸುಮಾರು 30ಕ್ಕೂ ಹೆಚ್ಚಿನ ಗುಡಿಗಳಿದೆ. ಅಷ್ಟೇ ಅಲ್ಲದೆ ಈ ಗುಡಿಗಳೆಲ್ಲವೂ ಮಲಪ್ರಭಾ ನದಿಯ ದಂಡೆಯಲ್ಲಿಯೇ ಇವೆ. ಇಲ್ಲಿ ಕೂಡ ನಿಮಗೆ ಏನು ವಾಸ್ತುವಿನ ಪ್ರಯೋಗ ಯಾವ ರೀತಿ ಮಾಡಿದ್ರು ಅನ್ನೋದು ಕೂಡ ಗೊತ್ತಾಗತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ಡಾಲ್ಮನ್ನ ಕೂಡ ಮಾಡಿದ್ದಾರೆ. ಡಾಲ್ಮನ್ ಅಂದರೆ ಹಿಂದಿನ ಕಾಲದಲ್ಲಿ ಶಿಲಾಯುಗದ ಮಾನವರು ಯಾರಿದ್ರೋ ಅವರು ಈ ಡಾಲ್ಮನ್ಗಳನ್ನು ನಿರ್ಮಿಸಿಕೊಂಡು ಅದ್ರ ಕೆಳಗಡೆ ಬಂದು ಬಿಸಿಲಿನಿಂದ ರಕ್ಷಣೆ ಪಡಿತಿದ್ರು ಅನ್ನೋದು ಕೂಡ ನಾವು ನೋಡಿದ್ದೇವೆ. ಇದಕ್ಕೆ ಉದಾಹರಣೆ ಅಂದರೆ ಹಿರೇಬೆಣಕಲ್ ಅಥವಾ ಕೊಪ್ಪಳದಲ್ಲಿ ಇದೆಯಲ್ಲ ಹಿರೇಬೆಣಕಲ್, ಅಲ್ಲಿ ಮಾನವ ನಿರ್ಮಿತ ಡಾಲ್ಮನ್ಗಳನ್ನು ನೀವು ಸಾಕಷ್ಟು ನೋಡಬಹುದು. ಸ್ನೇಹಿತರೆ, ನೀವೀಗ ನೋಡ್ತಿದ್ದೀರಲ್ಲ, ಇದು galaganatha ದೇಗುಲದ ಒಳಗಡೆ ಇರುವಂತಹ ಒಂದು ಹೆಬ್ಬಾಗಿಲಿದು. ಇದು ತುಂಬಾ ಒಂದು ಕಲಾಕೃತಿಯನ್ನು ಒಳಗೊಂಡಿರುವಂತಹ ಹೆಬ್ಬಾಗಿಲಿದು. ನೀವು ನೋಡ್ಬೋದು ಈ ಒಂದು ಹೆಬ್ಬಾಗಿಲು ಎಷ್ಟೊಂದು ಸೂಕ್ಷ್ಮವಾಗಿ ಕೆತ್ತಿದ್ದಾರೆ ಅಂತ. ನಮ್ಮ ಗುಡಿಗಳು ಸಾವಿರಾರು ವರ್ಷಗಳ ಹಿಂದೆನೇ ಕಟ್ಟಿದ್ರು ಕೂಡ ಇವಾಗ್ಲೂ ಅಷ್ಟು ನಾಶ ಆಗದೆ ಉಳ್ಕೊಂಡಿರೋದಕ್ಕೆ ಹಿಂದೆ ನಮ್ಮ ಒಂದು ಆರ್ಕಿಟೆಕ್ಟ್ಗಳು ಯಾರಿದ್ರೋ ಅವರು ವಾಟರ್ ಮ್ಯಾನೇಜ್ಮೆಂಟನ್ನು, ಅಂದರೆ ಈಗ ಒಂದು ಗುಡಿ ಕಟ್ಟಬೇಕಂದಾಗ ಮೇಲೆ ನೀರು ಶೇಖರಣೆ ಆಗದೆ ರೀತಿ ಅದಕ್ಕೆಲ್ಲ ಔಟ್ಲೆಟ್ ಕೊಟ್ಟಿರೋದಕ್ಕೆ ಇವತ್ತಿಗೂ ಸಾಕಷ್ಟು ದೇಗುಲಗಳು ಉಳ್ಕೊಂಡಿದೆ. ಇದಕ್ಕೆ ಕೆಲವು ಉದಾಹರಣೆಗಳನ್ನ ಹೇಳ್ತೀನಿ, ನೀವಿಲ್ಲಿ ನೋಡಿ. ಇದೊಂದು ಸ್ಲ್ಯಾಬ್, ಇದು ಒಂದು ಕಲ್ಲಿನ ಸ್ಲ್ಯಾಬು, ಇದೊಂದು ಕಲ್ಲಿನ ಸ್ಲ್ಯಾಬು ತಂದು ಜೋಡಿಸಿದ್ದಾರೆ. ಪಕ್ಕದಲ್ಲಿ ಇದೊಂದು ಕಲ್ಲಿನ ಸ್ಲ್ಯಾಬ್ ಇದೆ, ಪಕ್ಕದಲ್ಲಿ ಇನ್ನೊಂದು ಕಲ್ಲಿನ ಸ್ಲ್ಯಾಬ್ ಇದೆ. ಆದರೆ ಈ ಕಲ್ಲಿನ ಸ್ಲ್ಯಾಬ್ಗಳ ಮಧ್ಯದಲ್ಲಿ ನೀವು ನೋಡ್ಬೋದು, ಇದು ಗ್ಯಾಪ್ಸ್. ಇದು ಈ ಗ್ಯಾಪ್ಸ್ ಮಧ್ಯದಲ್ಲಿ ಏನಾದರೂ ನೀರು ಹೋದರೆ ಕೆಳಗಡೆ ಎಲ್ಲ ನೆಂದೋಗುತ್ತೆ, ಅಥವಾ ಇದ್ರ ಮೇಲ್ಗಡೆ ಯಾವುದೇ ಕಾರಣಕ್ಕೂ ನೀರು ನಿಲ್ಲಬಾರ್ದು. ನೀರು ಬಂದದೆಲ್ಲ ಆದಷ್ಟು ಹರ್ಕೊಂಡು ಹೋಗ್ಬಿಡ್ಬೇಕು. ಇದನ್ನು ಅವರು ಈ ಒಂದು ಸಮಸ್ಯೆಗೆ ಅವರು ಯಾವ ರೀತಿ ಪರಿಹಾರ ಕಂಡ್ಕೊಂಡ್ರು ಅಂದರೆ, ನಮ್ಮಲ್ಲಿ ದೋಣಿ ಬಾವಿ ಅನ್ನೋದನ್ನು ಸಾಕಷ್ಟು ಹಳ್ಳಿಗಳಲ್ಲಿ ಈಗಲೂ ಉಪಯೋಗಿಸ್ತಾರೆ. ಅದು ಹೇಗೆ ಅಂದರೆ, ನಾನು ಈಗಾಗಲೇ ಹೇಳಿದ್ನಲ್ಲ, ಈ ರೀತಿ ಗ್ಯಾಪ್ಗಳು ಬರುತ್ತಲ್ಲ, ಈ ಗ್ಯಾಪ್ ಬರೋ ಸ್ಥಳದಲ್ಲಿ ಈ ಕಲ್ಲಿನ ಸ್ಲ್ಯಾಬ್ಗಳನ್ನ ತಂದಿಡೋರು. ಅವಾಗ ಏನಾಗುತ್ತೆ ಅಂದರೆ, ಯಾವಾಗ ಇದ್ರ ಮೇಲೆ ಮಳೆ ನೀರು ಬರುತ್ತೋ ಈ ಮಳೆ ನೀರು ಆ ಕಡೆಗೆ ಈ ಕಡೆ ಹೊರಟೋಗುತ್ತೆ ನೋಡಿ, ಹಿಂಗೆ ಬಂದು ಇಲ್ಲಿ ಬಂದ್ಬಿಡತ್ತಾಗ. ಅಂದರೆ ಒಳಗಡೆಗೆ ಯಾವುದೇ ಕಾರಣಕ್ಕೂ ನೀರು ಹೋಗಲ್ಲ. ಮತ್ತು ಇದನ್ನು ಸ್ಲೋಪ್ ಮಾಡಿರ್ತಾರೆ ಕೂಡ.
ಸ್ಲೋಪ್ ಮಾಡಿ ಈ ಮೂಲಕ ಬಂದು ನೀರನ್ನು ಹೊರಗಡೆ ಕಳಿಸ್ತಿರ್ತಾರೆ. ನೀವು ಇದ್ರದ್ದು ಪೂರ್ತಿ ಪ್ರಮಾಣದಲ್ಲಿ ಯಾವ ರೀತಿ ಇದು ಮಾಡಿದ್ದಾರೆ ಅಂತ ನೀವು ನೋಡ್ಬೇಕಂದ್ರೆ ನಿಮಗೆ ಅಲ್ಲಿ ಎಕ್ಸಾಂಪಲ್ ಸಿಗುತ್ತೆ, ಅಲ್ಲಿ ನೋಡ್ಬೋದು. ಬೇರೆ ಬೇರೆ ಸ್ಲ್ಯಾಬ್ಗಳ ಮಧ್ಯದಲ್ಲಿ ಈ ಒಂದು ಕಲ್ಲಿನ ಇಟ್ಟು ಅಲ್ಲಿಂದ ನೀರನ್ನ ಕಳಿಸೋದಕ್ಕಿಂತ ವ್ಯವಸ್ಥೆ ಮಾಡಿರೋದು, ಸ್ಲೋಪ್ ಮಾಡಿರೋದು ಕೂಡ ನಿಮ್ಗೆ ಅಲ್ಲಿ ಕಾಣುತ್ತೆ.
kannada ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.